ರಾತ್ರಿ ಎಲ್ರಿ ಊಟ ಕೂಡ ಹೋಗಮ್ಮ ಸುಮ್ನೆ ಹೊರಗೆ ಯಾಕರ್ಗಿನ ಊಟ ಎಷ್ಟು ಅನ್ಹೆಲ್ದಿ ಇರ್ತದ ವಾಪಸ್ ಇದೆ ಮತ್ ವಾಪಸ್ ವಾಪ್ರಸ್ತ ಏನ್ ಅನ್ಗರ ಇಚ್ಛಾ ಇಲ್ಲ ನೋಡು ರೀ ಅಂಗಡಿಗೆ ಹೋಗಮ್ಮ ತಗೊಂಬತ್ತದ ಹೊಸ ಬಟ್ಟೆ ಯಾಕ ಅದು ಬರೀ ತೋರ್ಸಕ್ ಇರ್ತದ ಮನ್ಷಂದು ಮನ್ಸು ಸುಂದರ ಇರ್ಬೇಕು ಬಟ್ಟೆ ಅಲ್ಲ ರೀ ಬಾಳ ದಿನ ಹೆಕ್ ಹೋಗಮ್ಮ ಮನೇನೆ ಸ್ವರ್ಗ ಇದ್ದಂಗ ಮನೆಯಾಗ ಸಿಗ ಖುಷಿ ಹೊರಗೆಲ್ ಸಿಗ್ತದ ಸುಮ್ಮನೆ ಹೊರಗೆ ಹೋಗೋ ರೊಕ್ಕ ಖರ್ಚು ಮಾಡೋ ಹೈರಾಣ ಆಗೋ ಅದು ಒಂದಿಷ್ಟು ಸೆಲ್ಫಿ ಮತ್ತು ಫೋಟೋಗೋಸ್ಕರ ನನಗ್ಯಾಕೋ ಇದು ಸರಿ ಅನ್ಸಲಾಗ್ಯದ ಪೂಜಾ ಮೊಬೈಲ್ ಕೊಡ ದೋಸ್ತ ಅಲ್ಲ ದೋಸ್ತು ನಾವು ಪಾರ್ಟಿ ಮತ್ ಇವ ಇವ ಹೊರಗ್ ತಿನ್ನಾದ್ನು ಬಿಟ್ಟಾನ ಹೊರಗ್ ತಿರ್ಗಾಡೋ ಬಿಟ್ಟಿ ಸನ್ಯಾಸಿ ನೀವೇ ಮಾಡಿ ಮನೆಯ ಸಾಕಾಗಿರ್ತದ ಯಾವಾಗರೀ ಒಂದ್ಸಲ ಹೊರಗ್ ಕರ್ಕೊಂಡು ಹೋಗಂದ್ರ ನಿಮ್ದ್ ಗಂಟ ಹೋಗ್ತದ ಇಂಥವ್ರೀಗ ನಮ್ ಕಷ್ಟನೇ ಅರ್ಥ ಆಗಲ್ಲ ಪೂಜಾ ನಡಿ ಪೂಜಾ ಶಾಪಿಂಗ್ ಮಾಡು ಊಟನೂ ಮಾಡ